ಭೂತಳದ ರವಿಯಂತೆ ಹೊಳೆ ಹೊಳೆ ವಾತ ಕರ್ಣನು ತನುಜರಿ ತಂಗೀತಗಳು ವೃಷಸೇನನಗ್ಗದ ಚಿತ್ರ ಸೇನಕರು. ಈಕನಾಹನೆ ನೋಡೆತಲು ಭಾವಾತಿಶಯ ಸಂಬಂಧ ಭಾವದೋಳ ಈತನನು ನೋಡಿದಳು ತಿರುಹಿದಳ ಬಲೆ ಲೋಚನವಾ. ಉಕ್ಕಿದ ಕಿವಿವೇಟ ಕಣೆ ಬೇಟಕ್ಕೆ ತಂದುದು ಕಂಗಳಿಕೆಯ ಮುಕ್ಕುಳಿಸಿ ಮೈ ಸೋಂಕಿನಲ್ಲಿ ಲಟಕಟಿಸಿದುದು ಹೃದಯ. ಸಿಕ್ಕಿತಳಲಿಗೆ ಸೋತು ಸೊಕ್ಕಿನ ಚುಕ್ಕಿಯೋ ಚಾಪಳವೋ ಸಿದ್ಧಿಯೋ ಅಕ್ಕಜವೋ ತಾನೆನುತ ಚಿಂತಿಸಿ ತಾನೃಪವ್ರತ. ಇತ್ತ ನೋಡವು ತಂಗಿಯದು ಭೂಪೋತ್ತಮನನ ಮರಾರಿ ಕದಳಿ ಮತ್ತದಂತಿಯ ನಿಖಿಳ ನಿಗಮಾವಳಿ ಶಿರೋಮಣಿಯ. ಉತ್ತರೋತ್ತರ ರಮ್ಯ ಮೂರ್ತಿಯನ್ ಉತ್ತಮಾಮಲ ಕೀರ್ತಿಯನು ಮನ ಹತ್ತುವಡೆ ಹಳಿವಿಲ್ಲ ಕೃಷ್ಣನ ವರಿಸು ನೀನೆಂದ. ಮದನನಯ್ಯನು ಮೂಜಗವ ಮಾಡಿದನ ತಾತನು ರೂಪವಿಭವವನಿದರೊಳಗೆ ನೀ ನೋಡಿಕೋಯಾದವ ಶಿರೋಮಣಿಯ. ಸುದತಿಯರ ಸೇರುವೆಗಳ ನೋಡಿದರೆ ಧಾರುಣಿ ಲಕ್ಷ್ಮೀ ಕೃಷ್ಣನ ಪದಯುಗವನೋಲೈಸುತಿಹರ ಭುಜಾಕ್ಷಿ ಕೇಳೆಂದ. ಎನಲು ಭಕುತಿಯ ಭಾವರಸದಲ್ಲಿ ನೆನೆದು ಹೊಂಪುಳಿಯೋಗಿ ರೋಮಾಂಚನದ ಮೈಯುಬ್ಬಿನಲಿತನು ಪುಳಕಾಂಬು ಪೂರದಲ್ಲಿ. ಮನದೊಳಗೆ ಸಂಜನಿಸಿದಳ್ಯನಗೀತನಲಿ ಗುರುಭಾವನೆಯ ಮತಿ ಸಂಜನಿಸಿತೇನೆಂದರಿಯೇ ಎಂದಳು ಕಮಲಮುಖಿ ನಗುತ್ತಾ. ಹಿರಿಯ ನೀ ಕೃಷ್ಣಂಗೆ ನೀಲಾಂಬರನು ನೋಡಾದೊಡೆ ಮುರಾರಿಯ ಹಿರಿಯ ಮಗನನು ಲೋಕ ಮೂರರ ಬಂದಿಕಾರನನು. ಹರನ ಕಡ್ಡಿಗೆ ಬಗೆಯ ನೆಂಬಿ ಬಿರುದು ಮನ್ಮಥನೀತ ನೀತನವರ ತನುಜನ ನಿರುದ್ಧ ಇದು ಯದುರಾಜ ಕುಲವೆಂದ. ಭೂಮಿಯ ಮೇಲಿರುವ ಸೂರ್ಯನೋ ಎಂಬಂತೆ ಹೊಳೆಯುವ ಇವನು ಕರ್ಣ. ಇವನ ಮಕ್ಕಳು ವೃಷಸೇನ ಚಿತ್ರಸೇನರು. ಇವನು ಒಪ್ಪಿಗೆಯೇ ಎಂದು ದೃಷ್ಟದ್ಯುಮ್ನನು ಕೇಳಲು ಅತಿಶಯವಾದ ಸಂಬಂಧ ಭಾವದಿಂದ ದ್ರೌಪದಿಯು ಕರ್ಣನನ್ನು ನೋಡಿ ಮುಖವನ್ನು ತಿರುಗಿಸಿದಳು. ಹಿಂದೆ ಕಿವಿಯಲ್ಲಿ ಕೇಳಿದ್ದ ದ್ರೌಪದಿಯ ವಿಷಯವೀಗ ಕಣ್ಣಿಗೆ ದೊರಕಿತು. ಕಣ್ಣುಗಳು ಅವಳನ್ನು ನೋಡಿ ನೋಡಿ ಹೃದಯವು ಉದ್ರೇಕಗೊಂಡಿತು. ಅವಳಿಗಾಗಿ ಮನಸ್ಸು ಅಳಲಿತು, ಸೋತು ಹೋಯಿತು. ಇವಳೇನು ವಿಸ್ಮೃತಿಯ ನಕ್ಷತ್ರವೋ ದಿಟವೋ, ಮನಸ್ಸಿನ ಬರಿ ಚಪಲವೋ, ಬಯಕೆಯ ಸಿದ್ಧಿಯೋ, ಭಯವನ್ನುಂಟು ಮಾಡುವ ಭಾವನೆಯೋ ಎಂದು ದ್ರೌಪದಿಯನ್ನು ನೋಡಿದ ರಾಜರು ವಿವಿಧ ಭಾವನೆಗೊಳಗಾದರು. ದ್ರೌಪದಿ, ಈ ಕಡೆ ನೋಡು. ಯದುರಾಜರಲ್ಲಿ ಉತ್ತಮನಿವನು. ರಾಕ್ಷಸರೆಂಬ ಬಾಳೆಯ ತೋಟಕ್ಕೆ ಮದದ ಆನೆಯಂತಿರುವವನು. ಸಮಸ್ತ ವೇದ ವೇದಾಂತಗಳ ಶಿರೋಮಣಿ. ಇವನ ರೂಪವು ನಿತ್ಯನೂತನ. ಇವನ ಕೀರ್ತಿಯು ನಿರ್ಮಲ, ಅತಿರಮ್ಯ. ಈ ಶ್ರೀಕೃಷ್ಣನನ್ನು ನಿನ್ನ ಮನಸ್ಸು ಒಪ್ಪಿದರೆ ಯಾವ ಚಿಂತೆಯೂ ಇಲ್ಲದೆ ನೀನು ವರಿಸಬಹುದು ಎಂದು ದೃಷ್ಟದ್ಯುಮ್ನನು ಹೇಳಿದನು. ಮನ್ಮಥನ ತಂದೆಯ ಮೇಲೆ ಇವನ ರೂಪವೆಂತಹುದು! ಮೂರು ಲೋಕಗಳನ್ನು ಸೃಷ್ಟಿಸಿದ ಸೃಷ್ಟಿಸಿದ ಬ್ರಹ್ಮನ ತಂದೆಯೆಂದ ಮೇಲೆ ಇವನ ಮಹಿಮೆ ಎಂತಹುದು! ಸ್ತ್ರೀಯರು ಇವನನ್ನು ಹೇಗೆ ಬಯಸುವರೆಂದರೆ ಲಕ್ಷ್ಮೀದೇವಿ ಭೂದೇವಿಯರು ಇವನ ಪಾದಸೇವೆ ಮಾಡುತ್ತಾರೆ. ದ್ರೌಪದಿ, ನೀನೇ ಇವನಂತವನೆಂದು ಇವನು ಎಂತಹ ಎಂತಹವನು ಎಂದು ತಿಳಿದುಕೋ ಎಂದನು. ದೃಷ್ಟದ್ಯುಮ್ನನ ಮಾತುಗಳನ್ನು ಕೇಳಿ ಭಕ್ತಿಭಾವದಿಂದ ದ್ರೌಪದಿಯು ರೋಮಾಂಚನಗೊಂಡು ಸಾತ್ವಿಕ ಭಾವದ ಬೆವರಿನಿಂದ ನೆವ ನೆನೆದು ಹೋದಳು. ಮನಸ್ಸಿನಲ್ಲಿಯೇ ಕೃಷ್ಣನಿಗೆ ನಮಸ್ಕರಿಸಿ, ನನಗೆ ಈತನಲ್ಲಿ ಗುರುಭಾವನೆಯು ಮೂಡಿತು, ಏಕೆಂದು ಹೇಳಲಾರೆ ಎಂದು ನಸುನಗುತ್ತಾ ಹೇಳಿದಳು. ಇವನು ಕೃಷ್ಣನ ಅಣ್ಣನಾದ ಬಲರಾಮ. ಕೃಷ್ಣನ ಹಿರಿಯ ಮಗನು, ಮೂರು ಲೋಕವನ್ನು ಬಂಧಿಸಿರುವವನು, ಶಿವನ ಹಣೆಗಣ್ಣಿಗೂ ಹೆದರದವನೆಂಬ ಬಿರುದುಳ್ಳವನೂ ಆದ ಪ್ರದ್ಯುಮ್ನ ಈತ. ಅವನ ಮಗನಾದ ಅನಿರುದ್ಧನು ಇವನು. ಇವರು ಯಾದವರಾಜರು ಎಂದು ಹೇಳಿದನು.